ಹೊಳಲ್ಕೆರೆ ಪಟ್ಟಣದ ವಾರ್ಡ್ ನಂಬರ್ 1ರ ಐತಿಹಾಸಿಕ ಗಣಪತಿ ದೇವಾಲಯದ ಹಿಂಭಾಗದ ಚರಂಡಿ ಕೊಳೆತು ದುರ್ವಾಸನೆ ಬೀರುತ್ತಿತ್ತು. ಸುತ್ತಮುತ್ತಲಿನ ನಿವಾಸಿಗಳು ಮತ್ತು ಅಂಗನವಾಡಿ ಮಕ್ಕಳಿಗೆ ಡೆಂಗ್ಯೂ, ಮಲೇರಿಯಾ, ಕಾಲರ ಮುಂತಾದ ಮಾರಕ ಸೋಂಕುಗಳಿಗೆ ತುತ್ತಾಗುವ ಭೀತಿ ಇದೆ. ಬಳೆಗಾರ ಬೀದಿಯಿಂದ ಹರಿಯುವ ಚರಂಡಿ ನೀರು ಗಣಪತಿ ದೇವಾಲಯ ಹಿಂಭಾಗ ಬಂದು ನಿಂತು ಚೀರನಹಳ್ಳಿ ರಸ್ತೆ ಬ್ಲಾಕ್ ಆಗಿದೆ. ತಕ್ಷಣವೇ ಪುರಸಭಾ ಸಿಬ್ಬಂದಿ ಚರಂಡಿ ತೆರವುಗೊಳಿಸಿ ಸರಾಗ ನೀರಿನ ಹರಿವು ಕಲ್ಪಿಸಬೇಕು ಎಂದು ರೈತ ಸಂಘದ ಅಧ್ಯಕ್ಷ ಬಿಎಸ್ ರಂಗಸ್ವಾಮಿ ಹಾಗೂ ಸಂಘದ ಪ್ರಮುಖರು ಆಗ್ರಹಿಸಿದ್ದಾರೆ. Bureau report, Rashtra Dhwani news Kannada. ವರದಿಗಾರರು ಸುರೇಶ್, ಹೊಳಲ್ಕೆರೆ.
ಸ್ವಲ್ಪ ಮುಂದಕ್ಕೆ ಬಾ. ಹೊಳಲ್ಕೆರೆ ಟೌನು ಇದು. ಗಣಪತಿ ದೇವಸ್ಥಾನದ ಹಿಂಭಾಗ ಇರ್ತಕ್ಕಂಥ ಒಂದು ಲಾಟಲ್ಲಿ ಮನೆಗಳಲ್ಲಿ ಈ ಸುಮಾರು ಗಣಪತಿ ದೇವಸ್ಥಾನದ ಹಿಂಭಾಗದಿಂದಲೂ ಹಿಡಿದು ನೀರು ಅದು ತೆಗ್ದಿರೋದ್ರಿಂದ ಸ್ಟಾಕ್ ಆಗಿದೆ. ದಯಮಾಡಿ ಇಲ್ಲೇನು ಬಂದು ನಿಂತಿದೆ, ಇದನ್ನ ಒಂದು ಸ್ವಲ್ಪ ಮೋರಿ ಕ್ಲೀನ್ ಮಾಡಿ, ಈ ಕಡೆ ಹಾಸಿ ಈ ಮೋರಿ ಕ್ಲೀನ್ ಮಾಡಿ ನೀರು ಸರಾಗವಾಗಿ ಮಾಡಬೇಕು ಅಂತೇಳಿ ನಮ್ಮ ಮುನ್ಸಿಪಾಲ್ಟಿ ಇವ್ರ ಹತ್ರ ಮನವಿ ಮಾಡ್ತಿದ್ದೀವಿ. ಇದೊಂದು ಸ್ವಲ್ಪ ಟಫ್ ಇದೆ, ಆದರೂ ಇಂಜಿನಿಯರ್ಗಳು ಏನೋ ಒಂದು ಒಳ್ಳೆ ರೀತಿ ಪ್ಲಾನ್ ಹಾಕಿ ಆದಷ್ಟು ಬೇಗ ಇನ್ನೊಂದು ವಾರದೊಳಗೆ ಇಲ್ಲಿ ಬಂದು ದಯಮಾಡಿ ಪ್ಲಾನ್ ರೆಡಿ ಮಾಡ್ಕೊಂಡು ನೀರು ಸರಾಗವಾಗಿ ಹೋಗಂಗೆ ಮಾಡಿಕೊಡ್ಬೇಕು. ಅಲ್ಲಿ ಸೊಂಟಮಟ್ಟ ನೀರು ನಿಂತಿದೆ. ದಯಮಾಡಿ ನಮ್ಮ ಮಕ್ಕಳು ಓದ್ತಕ್ಕಂಥ ನೋಡ್ರಿ, ಇಲ್ಲಿ ಅಂಗನವಾಡಿ ಶಾಲೆ ಇದೆ. ಹುಡುಗರು ಓಡಾಡ್ಕೊಂತ ಬಂದು ಇಲ್ಲಿ ಬಿದ್ರೂ ಹುಡುಗರು ಸಿಗೋದು ಕಷ್ಟ ಇದೆ. ಹಾಗೆ ಬೇಸಿಗೆಯಲ್ಲಿ ಎಲ್ಲ ಹುಳ ಹುಪ್ಪ ಇಲ್ಲಿ ಸುತ್ತರಿತವೆ. ದಯಮಾಡಿ ಇದನ್ನು ಮೋರಿ ನೀರು ಹಂಗೆ ಮಾಡಿಬಿಟ್ಟು ಇದನ್ನೆಲ್ಲ ಒಂದು ಸ್ವಲ್ಪ ಕಂಪ್ಲೀಟು ಬಾಕ್ಸ್ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಿದ್ವಿ. ನಾಳೆ ಹುಡುಗರಿಗೆ ಏನಾದ್ರು ತೊಂದರೆ ಅನಾಹುತ ಆದರೆ ಈಗ ಇರ್ತಕ್ಕಂಥ ಸಮಸ್ಯೆಗಳೇ ಬಗೆಹರ್ಸೋಕ್ಕಾಗ್ತಿಲ್ಲ. ಈಗೆಲ್ಲ ಚಿಕನ್ ಗುನ್ಯಾ, ಡೆಂಗೆ, ಹಲವಾರು ಮಾರಿ ಕಾಯಿಲೆಗಳು ಬರ್ತಿದ್ದಾವೆ. ನಮ್ಮ ಮಕ್ಳಿಗೆ ಯಾವುದು ಅಟ್ಯಾಕ್ ಆಗ್ದಂಗೆ. ಹಾಗೆ ಜನಸಾಮಾನ್ಯರು ನೋಡ್ರಿ, ಇಲ್ಲೆಲ್ಲ ಮನೆ ಇದ್ದಾವೆ, ಯಾವ ಥರ ಬದುಕ್ತಿದ್ದಾರೆ, ಎಲ್ಲ ಮೂಗು ಮುಚ್ಕೊಂಡು ಓಡಾಡ್ತಾರೆ. ಎಲ್ಲ ಜನಸಾಮಾನ್ಯರಿಗೂ ಹಾಗೂ ನಮ್ಮ ಮಕ್ಕಳಿಗೂ ಆರೋಗ್ಯ ಸಿಗಬೇಕು ಅಂದರೆ ಈ ಮೋರಿನ ಸರಾಗವಾಗಿ ನೀರು ಹೋಗಂಗೆ ಮಾಡಿಕೊಡ್ಬೇಕು ಅಂತ ನಮ್ಮ ಮುನ್ಸಿಪಾಲ್ಟಿ ಅಧ್ಯಕ್ಷರಲ್ಲಿ, ನಮ್ಮ ಕೌನ್ಸಿಲರ್ಗಳಲ್ಲಿ, ನಮ್ಮ ಇಂಜಿನಿಯರ್ಗಳಲ್ಲಿ ಮನವಿ ಮಾಡ್ತಿದ್ವಿ. ಇನ್ನೊಂದು ವಾರದೊಳಗೆ ಇದನ್ನು ಮಾಡಿಕೊಡಿ ಅಂತ ನಾವು ರೈತ ಸಂಘದಿಂದ ಮನವಿ ಮಾಡ್ತಿದ್ವಿ.
Ward number?
Ward number 1 ಇದು.
ಏರಿ.
ಹಂಗಾಗಿ ಆದಷ್ಟು ಬೇಗ ಎತ್ತೆಚ್ಕೊಂಡು ಇದನ್ನ ರೆಡಿ ಮಾಡಿಕೊಡ್ಬೇಕು ಅಂತ ನಮ್ಮ ಮುನ್ಸಿಪಾಲ್ಟಿ ಅಧಿಕಾರಿಗಳ ಹತ್ರ ಮನವಿ ಮಾಡ್ತಿದ್ವಿ.